ತಾವರ್ಕೆರೆ ಪ್ರತಿಯೊಬ್ಬ ಮಕ್ಕಳಲ್ಲಿ ಒಂದು ಪ್ರತಿಭೆ ಇರುತ್ತದೆ. ಅದನ್ನು ಗುರುತಿಸುವ ಕಾರ್ಯ ಶಿಕ್ಷಕರದ್ದಾಗಿರುತ್ತೆ ಅಂತ ವಿದ್ಯಾರ್ಥಿಗಳಿಗೆ ಯಾವ ವಿಷಯಕ್ಕೆ ಹೆಚ್ಚು ಹೊತ್ತು ನೀಡಬೇಕು ಎಂದು ತಿಳಿಸಿದರೆ ಆ ಮಗು ಉತ್ತಮ ಪ್ರಜೆಯಾಗುತ್ತದೆ. ಮಕ್ಕಳೆಲ್ಲ ಒಂದೆಡೆ ಸೇರಿ ಆಟ ಪಾಠ ನೃತ್ಯಗಳ ಮೂಲಕ ಸಂಭ್ರಮಿಸುವುದೇ ಬಾಲ ಸಂಗಮ ಎನ್ನುವುದು ಎಂದು ಅಂತಾರಾಷ್ಟ್ರೀಯ ಹಿರಿಯ ಕ್ರೀಡಾಪಟು ಎನ್ಎಸ್ ನಾಗರಾಜ್ ರಾವ್ ತಿಳಿಸಿದರು. ತಾಲೂಕಿನ ತಾವರೆಕೆರೆ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಸೇವಾ ವಿಭಾಗ ದಾವಣಗೆರೆ ಹಾಗೂ ಚನ್ನಗಿರಿ ತಾಲೂಕಾ ಸೇವಾ ವಿಭಾಗದಿಂದ ಆಯೋಜನೆ ಮಾಡಲಾಗಿದ್ದ ಬಾಲಸಂಗಮ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಆಟದ ಜೊತೆ ಪಾಠ ಕಲಿಸುವುದರಿಂದ ಮಕ್ಕಳ ಜ್ಞಾಪಕ ಶಕ್ತಿ ಹೆಚ್ಚುವುದರೊಂದಿಗೆ ತಮ್ಮ ಜೀವನ ಪರ್ಯಂತ ಕಲಿತ ಪಾಠವನ್ನ ಮರೆಯುವುದಿಲ್ಲ. ಮಕ್ಕಳಿಗೆ ಈ ಚಿಕ್ಕಂದಿನಿಂದಲೇ ದೇಶಭಕ್ತಿಯನ್ನ ಮೂಡಿಸುವ ಕಾರ್ಯವನ್ನ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಮಾಡುತ್ತಿರುವುದರಿಂದ ಮಕ್ಕಳು ಉತ್ತಮ ಪ್ರಜೆಯಾಗುತ್ತಾರೆ. ಹಾಗೆ ದೇಶಾಭಿಮಾನದ ಜೊತೆಗೆ ಸೇವಾ ಮನೋಭಾವ ಬೆಳೆಸಲು ಸಾಧ್ಯ ಎಂದು ತಿಳಿಸಿ ಬಾಲ ಸಂಗಮದಲ್ಲಿ ಭಾಗವಹಿಸಿದ ಸುಮಾರು ಎಪ್ಪತ್ತು ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಸೇವಾ ಪ್ರಮುಖ ದೇವರಾಜ ಕೆ ನೆಲ್ಲಿಹಂಕಲು, ತಾಲೂಕಾ ವ್ಯವಸ್ಥಾಪಕ ಪ್ರಮುಖ ದುರ್ವಿಗೆರೆ ಗುರುಮೂರ್ತಿ, ತಾಯಂದಿರಾದ ಗೌರಮ್ಮ, ಜಮುನಾ, ಗೀತಾ ಹಾಗೂ ಶ್ರುತಿ, ಕೆಪಿ ತಾವರಕೆರೆಯ ಗ್ರಾಮದ ಸ್ವಯಂ ಸೇವಕರಾದ ಟಿಎಸ್ ವಿನಯ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Arun Kumar, N K S T V four news.